ಲವ್ ಜಿಹಾದ್ ಮಾಡಿದ್ನ ಯೂಟ್ಯೂಬ್ನ ಸ್ಟಾರ್ ಮುಸ್ಲಿಂ ಆಗಿ ಹಿಂದೂ ಯುವತಿಯನ್ನ ಮದುವೆಯಾಗಿರುವಂತಹ ಯೂಟ್ಯೂಬ್ ಸ್ಟಾರ್ ವಿಡಿಯೋಗಳಲ್ಲಿ ಹಿಂದೂ ಧರ್ಮಕ್ಕೆ ಅವಮಾನ ಮಾಡಿದ್ದಾನೆ ಹಿಂದೂ ಯುವತಿಯರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾನೆ ಅನ್ನೋ ಆರೋಪ ಈತನ ಮೇಲೆ ಕೇಳಿ ಬಂದಿರೋದು ಧಾರವಾಡದಲ್ಲಿ ಈತನ ವಿರುದ್ಧ ಲವ್ ಜಿಹಾದ್ ಆರೋಪ ಇದೆ ಖ್ವಾಜಾ ಈತನ ಹೆಸರು ಬಜರಂಗ ದಳ ದೂರನ್ನ ನೀಡಿದೆ ಈತನ ವಿರುದ್ಧ ವಿಡಿಯೋಗಳಲ್ಲಿ ಹಿಂದೂ ಧರ್ಮಕ್ಕೆ ಈತ ಅವಮಾನ ಮಾಡಿದ್ದಾನೆ ಅಂತ ಈತನ ಮೇಲೆ ಆರೋಪ ಮಾಡಲಾಗಿದೆ ಹಿಂದೂ ಯುವತಿಯರನ್ನ ಈತ ಟಾರ್ಗೆಟ್ ಮಾಡ್ತಾ ಇದ್ದಾನೆ ನಲ್ಲಿ ಹಿಂದೂ ಧರ್ಮಕ್ಕೆ ಅವಮಾನ ಮಾಡಿದಾನೆ ಅಂತ ಕಂಪ್ಲೇಂಟ್ ಆಗಿರೋದು ಧಾರವಾಡ ಗ್ರಾಮೀಣ ಠಾಣೆಯಲ್ಲಿ ಭಜರಂಗ ದಳ ದೂರನ್ನ ಕೊಟ್ಟಿದೆ ಈಗ ಈತನ ಪತ್ನಿ ಗಾಯತ್ರಿ ವಿಚಾರಣೆ ಮಾಡ್ತಾ ಇದ್ದಾರೆ ಪೊಲೀಸರು ಈತನ ವಿರುದ್ಧ ಸಾಕಷ್ಟು ಆರೋಪಗಳಿದೆ ಭಜರಂಗ ದಳ ದೂರನ್ನ ಕೊಟ್ಟಿದೆ ಲವ್ ಜಿಹಾದ್ ಮಾಡದಂತ ಆರೋಪ ಖಾಜಾ ಮೇಲೆ ಬೇರೆ ಬೇರೆ ಊರಿಂದ ಹುಡುಗಿಯರು ಬರ್ತಾರೆ ಅವರೆಲ್ಲ ದುಡ್ಡುಗೋಸ್ಕರ ವಿಡಿಯೋ ಅಂತ ಹೇಳಿ ಮುಕುಳಪ್ಪನ ಹೇಳ್ಕೊಂಡಿದ್ದ ಆಮೇಲೆ ವಿಡಿಯೋದಾಗ ನಾವು ಕಾಲ್ ಮಾಡಿ ಮಾತಾಡಿದಾಗ ನಮ್ಮ ಧಾರ್ಮಿಕ ಹಬ್ಬಗಳಿಗೆ ಅವನು ವಿಡಿಯೋ ಮಾಡ್ತಾನ ಕಾಮಿಡಿ ರೀತಿಯಿಂದ ಧಕ್ಕೆ ಮಾಡುವಂಥದ್ದು ಒಂದು ಹುಡುಗಿ ರಾಖಿ ಕಟ್ಟಕ್ಕೆ ಬಂದ್ಲಂದ್ರೆ ಕಟ್ಟಿಸ್ಕೋಬೇಡ ನೀ ನಾನು ಈ ಕಡೆ ಕಟ್ಟಿಸ್ಕೊಳ್ಳೋಂಗಿಲ್ಲ ಅನ್ನೋ ರೀತಿಲೇ ಮಾತಾಡ್ತಾನೆ ಇಂಥವ್ರಿಗೆಲ್ಲ ನಮ್ಮ ಹಿಂದೂಗಳು ಸೋಷಿಯಲ್ ಮೀಡಿಯಾದಾಗ ಲೈಕ್ ಕಮೆಂಟು ಒಂದು ವಿಡಿಯೋಗಳನ್ನು ಶೇರ್ ಮಾಡ್ತಾರೆ ನಮ್ಮ ಹಿಂದೂ ಕೆಲವೊಂದಿಷ್ಟು ಕಲಬೇರಕ್ಕೆ ಹಿಂದೂಗಳಿದ್ರಲ್ಲ ಅವ್ರಿಗೆ ಮೆಟ್ಟಲೆ ಹುಡಿಬೇಕು ಸೊ ಇಂಥವ್ರನ್ನ ಸಪೋರ್ಟ್ ಮಾಡಿ ಬೆಳೆಸಿ ಇವತ್ತು ಅದ ನಮ್ಮ ಹಿಂದೂ ಹುಡುಗಿನ ತಗೊಂಡೋಗಿ ಮದುವೆ ಆಗಾನ ಮನೆಯಾಗ ಹುಡುಗಿ ತಾಯಿಯವ್ರ ಜೊತೆ ನಿನ್ನೆ ನಾನು ಮಾತಾಡಿದೆ ಅವ್ರ ತಾಯಿಯವ್ರು ಹೇಳ್ತಾರೆ ಇಲ್ಲ ರೀ ನಾನು ಅವರು ತಂದೆ ತಾಯಿ ಮನೆಗೆ ಬಂದಾಗ ನಾನು ಅಂತ ಹೇಳಿ ಕಳಿಸಿದ್ದೆ ಆಮೇಲೆ ಅವಳು ನನ್ನ ಹತ್ರ ಸುಳ್ಳು ಹೇಳ್ಕೊಂಡು ಮುಂದೆ ಅವನ ಜೊತೆ ಹೋಗಲ್ಲ ಅಂತ ಹೇಳಿ ದಾಂಡೇಲಿ ಟ್ರಿಪ್ ವಿ ವಿಡಿಯೋ ಮಾಡಕ್ಕೆ ಅಂತ ಹೇಳಿ ಮುನ್ಗೋಡಕ್ಕೆ ಹೋಗಿ ಅಲ್ಲಿ ಫೇಕ್ ಯಾವುದೋ ಡಾಕ್ಯುಮೆಂಟ್ ಮಾಡಿಕೊಂಡು ಮದ್ವೆ ಆಗಾರ ಇದು ಆರನೇ ತಿಂಗಳಾಗ ಐದನೇ ತಾರೀಕಿಗೆ ಹಣ ಎರಡು ಸಾವಿರದ ಇಪ್ಪತ್ತೈದು ಸೊ ನಮ್ಮ ಹಿಂದೂ ಹೆಣ್ಮಕ್ಳು ಈ ಲೆವೆಲಿಗೆ ಹೋಗತ್ತಾರೋ ಅಥವಾ ಇವರ ಮೈಂಡ್ ಡೈವರ್ಟ್ ಮಾಡತ್ತಾರೋ ಅದು ನಮಗೆ ಗೊತ್ತಿಲ್ಲ ಸೊ ಇದ್ರ ಬಗ್ಗೆ ಇನ್ನೂ ತನಿಖೆ ಆಗಬೇಕಾ ಈಗೇನು ಫೇಕ್ ಡಾಕ್ಯುಮೆಂಟ್ಗಳನ್ನು ಕೊಟ್ಟರಲ್ಲ ಅದ್ರ ಬಗ್ಗೆ ತನಿಖೆ ಆಗಬೇಕಾ ಇದರಿಂದ ಯಾರ್ಯಾರು ಅದಾರ ಇವ್ರಿಗೆ ಸರ್ ಅವರು ಅದು ಮುನ್ಗೋಡದ ಅಡ್ರೆಸ್ ಕೊಟ್ಟಿದಾರಲ್ಲ ಸರ್ ಇವೊಂದು ಗಾ ಗಾಂಧಿನಗರ್ ಅಂತೇಳಿ ಇವ್ರ ಇರೋದು ಹುಬ್ಬಳ್ಳಿ ಒಳಗೆ ಧಾರವಾಡದೊಳಗೆ ಸೊ ಇವ್ರು ಹಿಂದೆ ಯಾರು ಅದಾರೆ ಇವ್ರಿಗೆ ಯಾವ ದೊಡ್ಡ ವ್ಯಕ್ತಿಗಳು ಸಪೋರ್ಟ್ ಮಾಡಿದ್ದಾರೆ ಅವ್ರ ತಾಯಿಯವ್ರ ಹೇಳ್ಕೊಂಡ್ರಿ ನಿನ್ನೆ ಇಲ್ಲ ಕೆಲವೊಂದಿಷ್ಟು ಪೊಲೀಸ್ ಅಧಿಕಾರಿಗಳು ಅವ್ರಿಗೆ ಸಪೋರ್ಟ್ ಮಾಡಾಕತ್ತಾರೆ ಅದರಿಂದ ಸುಮ್ಮನಿರ ನೀ ಹೆದ್ರಬೇಡ ಅಂತ ಸೋಷಿಯಲ್ ಮೀಡಿಯಾ ಅನ್ನೋದು ಬಹಳ ಹೊಲ್ಸಾಗ್ಬಿಟ್ಟೈತಿ ಆಮೇಲೆ ಏನು ಮಾಡ್ತಿದಾರಂದ್ರೆ ಅಂದ್ರೆ ಇವ್ ಅನ್ನೋ ಹುಡುಗ ಅವ್ನ ಮುಕ್ಳಪ್ಪ ಅಂತೇನೋ ಸೋಷಿಯಲ್ ಮೀಡಿಯಾ ಇದೈತಿ ಏನು ಮಾಡ್ತಿದ್ದಾನೆ ಒಂದು ಹಿಂದೂ ಹೆಣ್ಮಕ್ಳು ಕರ್ಕೊಂಡು ಅವಹೇಳನಕಾರಿ ವಿಡಿಯೋಸ್ ಮಾಡ್ತಾ ಇದ್ದಾನ ಒಂದು ಏನೋ ಒಂದು ವಿಡಿಯೋ ಮಾಡ್ ಮನ್ಮನೆ ಮೂರು ಮಂದಿ ಜೊತೆ ಫಸ್ಟ್ ಅಂತ ಹಿಂದೂ ಹೆಣ್ಮಕ್ಳು ಕರ್ಕೊಂಡು ಕುಕ್ಮ ಹಚ್ಕೊಂಡೆ ಮೂರು ಮಂದಿ ಜೊತೆ ಫಸ್ಟ್ ನೈಟ್ ಅಂತ ವಿಡಿಯೋಸ್ ಮಾಡೋದು ಆಮೇಲೆ ಮೊನ್ನೆ ಒಂದು ಗಣಪತಿ ಇದೆ ಕುಡುಗೆ ಏ ಕುಡು ಇದು ಕುಡ್ಯಾಕ್ ಹೋಗ್ರಿ ಕುಡಿಯೋಕೆ ಪಟ್ಟಿ ಎತ್ತನ್ ಬರ್ರಿ ಅಂಥದು ಅವಳಕಾರಿ ನಮ್ಮ ಹಿಂದೂ ಧರ್ಮದ ಬಗ್ಗೆ ಅವಳಕಾರಿ ಇಂಟೆನ್ಶಲಿ ವಿಡಿಯೋಸ್ ಮಾಡಾತ್ತಾನೆ ಆಮೇಲೆ ಒಂದು ಸೋಷಿಯಲ್ ಮೀಡಿಯಾದ ಬಿಡೋದು ಇವತ್ತು ಇವನ್ ಹೆಂತಿ ಮದಿವಾದೆ ಇವನ್ ಹೆಂತಿ ಮದಿವಾದೆ ಅದೆ ಇಂಥವು ಇಂಥ ಹಾಕತ್ತಾನೆ ಇದು ಹಿಂದೂ ಧರ್ಮದ ಭಾಳ ಧಕ್ಕೆ ತರುವಂಥ ವಿಡಿಯೋಸ್ ಮಾಡತ್ತಾನೆ ಆಮೇಲೆ ಇದ್ರ ಬಗ್ಗೆ ಇದೇನು ಒಂದು ಯೂಟ್ಯೂಬ್ ಐತಲ್ಲ ಅದನ್ನು ಟೋಟಲಿ ಬ್ಯಾನ್ ಮಾಡಬೇಕು ಆಮೇಲೆ ಏನು ನಡೈತೆ ಅಂದರೆ ಹಿಂದೂ ಹುಡುಗಿಗೆ ಹಿಂದೂ ಅವ್ರ ಮನೆಗೆ ಕರ್ಕೊಂಡು ಹೋಗಿ ದಮ್ ಕೊಟ್ಟೆ ನಾವು ನಿಮಗೇನು ಹೇಳಿ ಇಲ್ಲ ಇಲ್ಲಾಂದರೆ ನೀವು ಮದುವೆ ಆಗಬೇಕು ಇಲ್ಲಾಂದ್ರೆ ಆಮೇಲೆ ಇದನ್ನು ಮಾಡ್ತೀವಿ ದಮ್ ಕೊಟ್ಟೆ ಅವ್ರ ಮನೆಯನ್ನ ಅವ್ರಿಗೆ ಹೇಳಿ ಕರ್ಕೊಂಡು ಹುಡುಗಿಗೆ ಏನು ಹೇಳ ಹುಡುಗಿ ಏನು ಅಂದ್ರೆ ಮನ್ಯಾಗೆ ನಾವು ದಾಂಡೇಲಿ ಓಕೆ ಅಂತ ಹೇಳಿ ಇವರೆಲ್ಲ ಮುಂಡ್ಗೋಡು ಹೋಗಿ ಸಬ್ ರಜಿಸ್ಟರ್ ಮದುವೆ ಆಗ್ಯಾರ ಇದು ನೋಡಿರಿ ಫೇಕ್ ಡಾಕ್ಯುಮೆಂಟ್ ಅಡ್ರೆಸ್ ಐತೆ ಅಡ್ರೆಸ್ ಏನೈತಿ ಗಾಂಧಿನಗರ ಮುಂಡಗೋಡ್ ಅಂತ ಐತಿ ಅವನು ರೆಸಿಡೆನ್ಸಿ ಇರೋದು ಇಲ್ಲಿ ಇದ್ರಾಗ ಹುಬ್ಳಿ ಸಾರಿ ಧಾರವಾಡ ಹೆಬ್ಬಳ್ಳಿ ಫಾರ್ಮ್ ಕಡೆ ಬಾಜು ಹಿಂದ್ಗಡೆ ಐತಿ ಅವ್ರ ರೂಲ್ವೆ ಸ್ಟೇಷನ್ ನೆಟ್ವರ್ಕ್ ಪ್ರಸ್ತುತಿ